ನಮಸ್ಕಾರ ಸ್ನೇಹಿತರೆ, ಇಂದಿನ ಪ್ರಪಂಚದಲ್ಲಿ ಎಲ್ಲರೊಂದಿಗೂ ಸ್ಪರ್ಧೆ ಇದೆ. ಯಾರೋ ಒಬ್ಬ ಮುಂದೆ ಹೋದರೆ ಸಾಕು, ತಕ್ಷಣ ಕಂಪ್ಯಾರಿಸನ್ ಶುರು. ಅವನು ಅವನೊಬ್ಬನೇ ದೊಡ್ಡವನ, ಯಾಕೆಲ್ಲ ಕಷ್ಟ ನನಗೆ ಬರ್ತದೆ ಅಂತ ನಾವೇ ನಮ್ಮನ್ನು ಕೇಳ್ಕೊತೀವಿ. ಆದರೆ ನಿಮಗೂ ನಾನು ಒಂದೇ ತರಹದ ಓಟಗಾರರು. ಬದುಕಿನಲ್ಲಿ ಯಾರದ್ದೂ ಸ್ಮೂತ್ ಜರ್ನಿ ಅಲ್ಲ. ಹಾಸು ಹೊಕ್ಕಿನ ನಡುವೆ ಬೆಳೆಯಬೇಕಾದ ಹೂವಿಗೆ ಹುಗ್ಗೊಳಿಸೋ ಶಕ್ತಿ ನಿಮ್ಮಲ್ಲಿದೆ. ಬೇರೆ ಯಾರನ್ನೂ ನಕಲಿಸಬೇಡಿ. ನಿಮ್ಮ ಥರ ಚಿಂತನೆಯನ್ನು ಹುಟ್ಟುಹಾಕಿ. ಯಾರು ಏನು ಅನ್ನೋದು ಮುಖ್ಯವಲ್ಲ, ನೀವು ನಿಮಗೆ ಏನು ಅನ್ನಿಸ್ತಿದೆ ಎಂಬುದು ಮುಖ್ಯ. ನೀವು ಒಂದು ಕನಸು ನೋಡಿದರೆ ಅದನ್ನು ಚಿಂತನೆ ಮಾಡೋದು ಸಾಲದು, ಅದನ್ನು ಸಾಧನೆಗೆ ತಂದು ತೋರಿಸಿ. ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಯಾವುದೇ ಬಾಗಿಲು ಬಂದಾದರೆ ದೇವರು ನಶೆಯಲ್ಲೇ ಇನ್ನೊಂದು ಬಾಗಿಲು ತೆಗಿತಾನೆ. ಆದರೆ ಅದು ನಿಮ್ಮ ಕಣ್ಣಿಗೆ ಬರುವುದಕ್ಕಿಂತ ಮೊದಲು ನೀವು ನಿಲ್ಲದೆ ಹೋರಾಡಬೇಕು, ಹುಡುಕಬೇಕು, ಪ್ರಯತ್ನ ಮಾಡಬೇಕು. ಫೇಲ್ ಅಂದರೆ ಅರ್ಥ ಏನು ಗೊತ್ತಾ? First attempt in learning. ಅದಕ್ಕೋಸ್ಕರ ಸಕ್ಸಸ್ ಅನ್ನೋದು ಒಂದು ದಿನದ ವಿಚಾರ ಅಲ್ಲ, ಅದು ದಿನದಿಂದ ನಿಮಗಾದ ಎಡವಟ್ಟಿನಿಂದ ಕಲಿತ ಪಾಠಗಳ ಫಲ. ಆದರೆ ಗುರಿ ಮಾತ್ರ ಮರೆಯಬೇಡಿ. ಒಂದು ಸಣ್ಣ ಎಕ್ಸಾಂಪಲ್, ಓಟಗಾರರಲ್ಲಿ ತಡೆಯಾದರೂ ಓಟಗಾರರು ಮತ್ತೆ ಎದ್ದು ಓಡ್ತಾರೆ. ಯಾಕೆ? ಅವನ ಕಣ್ಣು ಗುರಿಯಲ್ಲಿರುತ್ತದೆ. ನಿಮ್ಮ ಜೀವನವೂ ಅಂತಹದ್ದೇ ಆಗಿರಲಿ. ಗುರಿಯ ಮೇಲೆ ಫೋಕಸ್ ಇಟ್ಕೊಳ್ಳಿ. ಸ್ವಲ್ಪ ಮೊದಲು ಯಾರೂ ನಂಬಲಿಲ್ಲ ಅನ್ನೋದು ಮುಖ್ಯವಲ್ಲ, ನೀವು ನಿಮಗೆ ನಂಬಿಕೆ ಇಟ್ಕೊಂಡಿದ್ರಾ ಅಂದರೆ ಸಾಕು. ನಿಮ್ಮ ಸ್ವಪ್ನದ ಬಗ್ಗೆ ಜಗತ್ತಿಗೆ ಫ್ಯಾಷನ್ ತೋರಿಸಿ. ಅವರು ನಗ್ತಾರೆ, ನಗಲಿ. ಅವರು ನಗು ನೋಡುವುದಕ್ಕಾಗಿಯೇ ನಿಮಗಿದೆ ಒಂದು ಹೊಸ ಶಕ್ತಿ, ಅದೇ ನಿಮ್ಮ ವೈಭವ. ಕಡೆಯ ಮಾತು, ನೀವು ಯಾರಿಗೂ ಕಡಿಮೆ ಅಲ್ಲ. ಬೇರೆ ಯಾರಾದರೂ ನಿಮ್ಮ ತಲೆ ಕಡಿಮೆ ನಿಮ್ಮ ಬೆಲೆ ಕಡಿಮೆ ಮಾಡಿದರೆ ಅವರ ಮಾತುಗಳನ್ನು ನಂಬಬೇಡಿ. ನಿಮ್ಮೊಳಗಿನ ಶಕ್ತಿ ಅವರನ್ನು ಮಿಂಚಿ ಹೊರಬರಬೇಕು. ಇವತ್ತು ಅಲ್ಲದಿದ್ದರೂ ನಾಳೆ ನಿಮಗೆ ಕಾಲ ಬರಬೇಕು. ಅದಕ್ಕಾಗಿ ನಾಳೆ ಕಾಯೋದಕ್ಕೆ ಬೇಡ, ಇಂದೇ ಶುರು ಮಾಡಿ. ಧನ್ಯವಾದಗಳು.